ಬಾರಹೋ ಕೋಗಿಲೆ ಮುಗಿಲಿಗೆ ಹಾರುವೆ ಆರುವೆ ಆರುವೆ, ನಿನ್ನ ನಾ ಸೇರುವೆ ಸೇರಿ ನಾ ಕುಣಿಯುವೆ, ನಿನ್ನ ನಾ ಸೇರುವೆ ಸೇರಿ ನಾ ನಲಿಯುವೆ. ವಸಂತ ಮಾಸದಿ ಹೊಸ ರಾಗನೆನೆಗಳು ಕೂಡಿ ಉಲ್ಲಾಸದಿಂದ ಸಂತೋಷದಿಂದ ಸಂಭ್ರಮ ಪಡುತ್ತಿ ಬಾಲಾಡಿಗಳು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ ಹೊಸ ಹೊಸ. ಪ್ರಾಣೇಶ್ವರ,
ಶೃಂಗಾರವನದಲ್ಲಿ ಸಲ್ಲಾಪದಿ ನಲಿವ ಚೆಲುವಿನ ಲತೆಯೇ ಬಾ ಮಧುವ ಹೀರಲು ಭ್ರಮರ ಬಾಚೆಲುವೆ ಬರಾಗದ ಮದುವೆ ಬಾ ಬಾಚೆಲುವೆ ಬರಾಗದ ಮದುವೆ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಪ್ರೇ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಬಾ ಚೆಲುವೆ ಸರಾಗದ ಮದುವೆ.
ಭ್ರಮರದ ಬರುವಿಗೆ ಬರುವನೆ ಕಾಯುವ ಪರಿಮಳ ತುಂಬಿದ ಸುಮಧುರ ಲತೆಯ. ಭ್ರಮರದ ಬರುವಿಗೆ ಬರುವನೆ ಕಾಯುವ ಪರಿಮಳ ತುಂಬಿದ ಸುಮಧುರ ಲತೆಯ, ಸರಸಕ್ಕೆ ಬಲಿಪ ಮೋಹದ ಇನಿಯ.
ಸರಸಕ್ಕೆ ಬಾಳಿದ ಮೋಹನ ಎನೆಯ ಇನಿಯನೆ ಬಾಳಿದ ಭಾಗ್ಯದ ದೊರೆ, ಇನಿಯನೆ ಬಾಳಿದ ಭಾಗ್ಯದ ದೊರೆ, ಬಾ ಚೆಲುವ ಪರಾಗವ ತರುವ, ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲುತ್ತ, ಪ್ರೇಮದ ಜ್ಯೋತಿ ಬೆಳಕನ್ನು ಚೆಲ್ಲಿ ಬಾ ಚೆಲುವ ಪರಾಗವ ತರುವ.
ಕುಡಿ ನೋಟದಲ್ಲೇ ನಲ್ಲನ ಮನಸೆಳೆದೆ, ಕಣ್ಣೋಟಕ್ಕೆ ನಾ ಮನಸೋತಿಹೇನೆ. ಕುಡಿ ನೋಟದಲ್ಲೇ ನಲ್ಲನ ಮನಸೆಳೆದೆ, ಕಣ್ಣೋಟಕ್ಕೆ ನಾ ಮನಸೋತಿಹೇನೆ. ವಿರಹದ ತಾಪವ ನೀಗಿಸು ಬಾಲಲನೆ, ವಿರಹದ ತಾಪಕ್ಕೆ ನೀಗಿಸು ಬಾಲಲನೆ. ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ, ನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಬಾ ಚೆಲುವೆ ಪರಾಗದ ಮಧುವೆ, ಪ್ರೇಮದ ಜ್ಯೋತಿಯ ಬೆಳಕನು ಚೆಲ್ಲುತ್ತ, ಪ್ರೇಮದ ಜ್ಯೋತಿಯ ಬೆಳಕನು ಚೆಲ್ಲು ಬಾ ಚೆಲುವೆ ಬರಾಗದ ಮದುವೆ.
ನನ್ನ ಹೃದಯದ ದೇವನ ದರ್ಶನಕ್ಕಾಗಿ ನಾಲ್ಕಾರು ದಿನಗಳಿಂದ ಕಾದು ಕಾದು ಸಾಕಾಗಿತ್ತು. ಅದೀಗ ಲಭಿಸಿದ ಸ್ವಾಮಿ.
ಸುಂದರಿ, ನಿನ್ನ ದೇವನ ದರ್ಶನವನ್ನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ಈ ನನ್ನ ಸರ್ವಸ್ವ ನಿಮ್ಮದಾಗಿರುವಾಗ ನಿಮಗಾಗಿ ನಾನು ಏನು ಕೊಡಲು ಸ್ವಾಮಿ?
ಅದು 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 ನಿನ್ನ ಹೃದಯದ ಪ್ರೇಮ.
ಅದು ಅದು ಹೇಳಿ ಸ್ವಾಮಿ. ನಿಮ್ಮದೇ ಅಲ್ಲವೇ? ಪುನಃ ಕೊಡುವ ಅಗತ್ಯವಿರುವುದೇ ಸ್ವಾಮಿ?
ಉತ್ತರ, ಪ್ರತಿದಿನವೂ ಪ್ರತಿಕ್ಷಣವೂ ಹೊಸ ಹೊಸದಾಗಿ ನಿನ್ನ ಪ್ರೇಮ ಪೂಜೆಯನ್ನು ಬಯಸಬೇಕೆಂಬುದೇ ನನ್ನ ಆಸೆ.
ಪ್ರಾಣೇಶ್ವರ.
ಉತ್ತರ.
ಮತ್ತೆ ಸ್ವಾಮಿ?
ಉತ್ತರ, ಸರ್ವಸಾಕ್ಷಿಯಾದ ಸು ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸ ಕಾಂತಿಗಳನ್ನ ಜಗತ್ತನ್ನು ಬೆಳಗುವನು.
ಹಕ್ಕಿಗಳ ಕಿಲವಿಲ ನಾದದಿಂದ ಸೃಷ್ಟಿಕರ್ತನನ್ನು ಆರಾಧಿಸುವುದು.
ನಿಜವೇ ಸ್ವಾಮಿ?
ಪ್ರೇಮದ ವಿಚಾರವೂ ಹಾಗೆಯೇ ಪ್ರೇಯಸಿ.
ಅದು ಹೇಗೆ ಸ್ವಾಮಿ?
ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ.
ಅಬ್ಬಬ್ಬಾ, ನಿಜವೇ?
ಈ ವಿರಹ ಸಮ್ಮಿಳನ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳಲ್ಲಿ ಪ್ರೇಮದ ಜೀವ. ಸುಂದರಿ ನಿನ್ನೆಯ ದಿನ ನಾವು ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು.
ಸ್ವಾಮಿ,
ಆಹಾ, ಈ ದಿನ ಪುನಃ ಸಮ್ಮಿಳಿತರಾಗಿದ್ದೆವು. ಇಂತಹ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ.
ಸುಪ್ರಭಾತದಲ್ಲಿ ಪ್ರಾಣೇಶ್ವರ, ಈ ನನ್ನ ದೇವರೇ ಪೂಜೆಯನ್ನು ಬಯಸಿದ ಮೇಲೆ ಈ ನಿನ್ನ ಭಕ್ತ ನಿರಾಕರಿಸುವಳೆ? ಬನ್ನಿ ಸ್ವಾಮಿ.
ಬಾರೆನ್ನ ಚೆಲುವೆ, ಸೇರೆನ್ನ ಒಲವೇ, ನನ್ನ ಆಸೆ ಹತಿಯಾಗಿದೆ.
ಹೌದೌದು ಸ್ವಾಮಿ.
ಆಡೋಣ ಬಾರೇ ಆನಂದದಿಂದ, ಮೈ ಮರೆತು ಕುಣಿಯೋಣ ಬಾ. ಬಾರೆನ್ನ ಚೆಲುವೆ, ಸೇರೆನ್ನ ಒಲವೇ, ನನ್ನ ಆಸೆ ಹತಿಯಾಗಿದೆ. ಆಡೋಣ ಬಾರೆ ಆನಂದದಿಂದ, ಮೈ ಮನಸ್ಸು ಹಗುರಾಗಿದೆ. ಹಿಂದೆ ಕೊಯಿ ರೂಪ ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೆ ಕೊಯಿ ರೂಪ ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಏಕಾಂತ ವೇಳೆ ನಮಗಾಗಿದೆ, ಏಕಾಂತ ವೇಳೆ ನಮಗಾಗಿದೆ. ಆಡೋಣ ಬಾರಿ
ಎಲ್ಲಿಗೆ ಸ್ವಾಮಿ?
ಆನಂದದಿಂದ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ, ನನ್ನ ಆಸೆ ಹತಿಯಾಗಿದೆ. ಆಡೋಣ ಬಾರೆ ಆನಂದದಿಂದ, ಮೈ ಮನಸ್ಸು ಹಗುರಾಗಿದೆ.
ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾಗಿ ಮೂಡಿದ ತಾನಗುತಿಯ.
ಆಹಾ
ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾಗಿ ಮೂಡದ ತಾನಗುತಿಯ. ಬೇರ್ಯಾವ ನೋಟ ನಾನೋಡೆನು,
ಆಹಾ,
ಬೇರ್ಯಾವ ನೋಟ ನಾನೋಡೆನು, ನಿಮ್ಮಂದವನ್ನೇ ಕಣ್ತುಂಬುವೆ. ಬಾರೆನ್ನ ಚೆಲುವ ಸೇರೆನ್ನ ಒಲವ ಯುಗ ಒಂದು ಕ್ಷಣವಾಗಿದೆ. ಆಡೋಣ ಬಾರ ಆಕಾಶ ತಾರ, ಮೈ ಮನಸ್ಸು ಹಗುರಾಗಿದೆ.
ಆ ಸೂರ್ಯ ಕಂಡು ಈ ಜೋಡಿಯ ಮರೆಯಾದನೋ ನಾಚಿತ ಮೋಡಕ್ಕೆ. ಆ ಸೂರ್ಯ ಕಂಡು ಈ ಜೋಡಿಯ ಮರೆಯಾದನೋ ನಾಚಿತ ಮೋಡಕ್ಕೆ. ಏಕಾಂತ ವೇಳೆ ನಮಗಾಗಿದೆ, ಏಕಾಂತ ವೇಳೆ ನಮಗಾಗಿದೆ. ಆಡೋಣ ಬಾರೆ ಆನಂದದಿಂದ.
ಪ್ರಾಣೇಶ್ವರ,
ದೇವಿ, ಬಾ ಎನ್ನ ಚೆಲುವೆ, ಸೇರೆನ್ನ ಒಲವೇ, ನಮ್ಮಾಸೆ ಹತಿಯಾಗಿದೆ. ಆಡೋಣ ಬಾರೆ ಆನಂದದಿಂದ, ಮೈ ಮನಸ್ಸು ಹಗುರಾಗಿದೆ, ಮೈ ಮನಸ್ಸು ಹಗುರಾಗಿದೆ, ಮೈ ಮನಸ್ಸು ಹಗುರಾಗಿದೆ. ನನ್ನ ಪಾರ್ಶ್ವದಲ್ಲಿ ನಿನಗೆ ಸ್ಥಾನ ಕೊಟ್ಟಿರು, ಬಾ ಕುಳಿತುಕೋ.
ಪ್ರಾಣೇಶ್ವರ, ಈ ಪ್ರಶಾಂತವಾದ ಮುಖಭಂಗಿ ಏಕೆ? ನನ್ನಿಂದ ಏನಾದ ಅಪರಾಧವಾಯಿತು ಸ್ವಾಮಿ?
ಉತ್ತರ: ಈ ದಿನ ದ್ರೋಣನ ಚಕ್ರವನ್ನು ಭೇದಿಸುವುದಾಗಿ ಯುಧಿಷ್ಠಿರರಾಜನ ಅನುಮತಿಯನ್ನು ಪಡೆದು ಬಂದಿರುವನು. ಉತ್ತರ: ನನ್ನನ್ನು ಸಂತೋಷ ಚಿತ್ತಳಾಗಿ ಕಳಿಸಿಕೊಡು.
ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ಮೊದಲು ನಿಮ್ಮ ಸಂಗಡ ನಾನು ಬರುವೆನು. ಆ ದಿನ ನಿಮ್ಮ ತಾಯಿಯವರು ಬಲರಾಮನ ಯುದ್ಧ ಮಾಡುವಾಗ ಹೋಗಿ ಸಹಾಯ ಮಾಡಿದರಂತೆ ನಾನೀಗ ಬರುವೆನು ಪ್ರಿಯ.
ಉತ್ತರ: ಉಪಾಯವಿಲ್ಲದೆ ಆ ದಿನ ತಾಯಿಯು ಅಸ್ತ್ರದಾನ ಮಾಡಬೇಕಾಯಿತು. ಆದರೆ ಸ್ತ್ರೀಯರಿಗೆ ಯೋಗ್ಯವಾದ ಕಾರ್ಯವಿದಲ್ಲ.
ಅದಕ್ಕೇನು ಸ್ವಾಮಿ, ಹೊಸ ಬಿಲ್ಲನ್ನು ತಂದಿದ್ದೆ, ಬಹುದಿನದ ಬಯಕೆ ಒಮ್ಮೆ ಬಿಡಲಿ ಸ್ವಾಮಿ.
ಆಹಾ, ಉತ್ತರ
ಇರುವ ಕೋಪವನ್ನು ತೀರಿಸಿಕೊಳ್ಳುವೆನು ಪ್ರಿಯ.
ಉತ್ತರ ಉತ್ತರ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ.
ಹೌದು ಸ್ವಾಮಿ. ಇನ್ನೇನು ಸ್ವಾಮಿ ಅದು?
ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಯೇರಿಸು. ಮನ್ಮಥಶಾಯಿನಿ, ರೂಪಕೊಟ ರೂಪಗೊಂಡ ರತಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು.
ಹಬ್ಬಬ್ಬ, ಒಂದೇ ಹೊಸನಿ ಎಷ್ಟು ಸುಳ್ಳಿನ ಮಾತುಗಳು ಸ್ವಾಮಿ ನಿಮ್ಮದು.
ರಾಣಿ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನ ತಣಿಸೇ ಚಿನ್ಮಯ ಗುಣವೇಣಿ, ಓ ರಾಣಿ.
ಬಾರಿನ ಬಾಲಿನ ಭಾಗ್ಯದ ದೊರೆಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ. ಬಾನಿನ ಬಾಲಿನ ಭಾಗ್ಯದ ದೊರೆಯೇ, ಒಲಿದು ಬಂದ ಶುಭ ಯೋಗ ಸಿರಿಯೇ, ನಯನ ಕಂಗೊಳಿಸುವ ನವಿಲ ಹುಗರಿಯ, ನಯನ ಕಂಗೊಳಿಸುವ ನವಿಲ ಹುಗರಿಯ, ಕುಣಿವೆನು ತಾಳಕ್ಕೆ ನಲಿವೆನು, ರಾಗದಿ ಸ್ವರಗೀತೆ ಹಾಡಿ ಮೈ ಮರೆಯುವೆನು, ಕುಣಿಯುತ್ತ ನಲಿಯುತ್ತ ಜಗವ ಮರೆಸುವ ಆಡುವ ಬಾರ ಓ ರಾಜ, ಕವಿಯಾಮೃತ ನುಡಿ ಸರಸ, ಭಾಗ್ಯನ ಹೃದಯದ ಸ್ವರ್ಣ ಧ್ವಜ ಓ ರಾಜ.
ಬಾರನ್ನ ಭಾಗ್ಯದ ಪುಣ್ಯದ ನಿಧಿಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ. ಬಾರನ್ನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ. ನಯನ ಕಂಗೊಳಿಸುವ ನವಿಲವು ಗರಿಯೇ, ನಯನ ಕಂಗೊಳಿಸುವ ನವಿಲವು ಗರಿಯೇ. ಕುಣಿಯುತ್ತ ಬಾ, ತಾಳಕ್ಕೆ ನಲಿಯುತ್ತ ಬಾ, ರಾಗದಿರ ಗೀತೆ ಆಡಿ ಮೈ ಮರೆಸುವ ಬಾ. ಕುಣಿಯುತ್ತ ನಲಿಯುತ್ತ ಜಗವ ಮರೆಸುವ ಆಡುವ ಬಾ. ಓ ರಾಣಿ ಸರ ಸಂಗೀತದ ವಾಣಿ, ಮನ ತಣಿಸೇ ಚಿನ್ಮಯ ಗುಣವೇಣಿ ಓ ರಾಣಿ. ನಿಂದೇನು ಮಾತು? ಇದು ಉಪವಾಸದ ಸಮಯ ಅಲ್ಲ ಉತ್ತರ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯನಾದ ವಿಧಿಯೇ ಬೇರೆ, ನಾಟ್ಯಮಯಿ ಗಾನಮಯಿಯಾದ ಉತ್ತರ ನಿರ್ಮಿಸಿದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ವಿಭಿನ್ನ ಎರಡು ಪ್ರಪಂಚಗಳು.
ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬ ವಿಧಾತನೇ ಇಬ್ಬರು ಉತ್ತರ ನಿರ್ಮಿಸೋಣ. ಇಲ್ಲಿಯವರೆಗೂ ಹಾಸ್ಯಮಯ ಗಾನಶೈಲಿಯಾದ ಒಬ್ಬ ಉತ್ತರ ನೋಡಿದ್ದೀರ. ವೀರಸತಿ ವೀರಾಂಗನೆಯಾದ ಮತ್ತೊಂದು ಉತ್ತರ ನೋಡಿ. ಯುದ್ಧವು ಕ್ಷತ್ರಿಯ ಧರ್ಮ, ಧರ್ಮದ ಪಾಲನೆಯನ್ನು ಮಾಡು ಸ್ವಾಮಿ.
ನಾನು ನೋಡುತ್ತಿದ್ದೇನೆ ಏನು ಈಶ್ವರ, ಸ್ವರ್ಣದ ಪುತ್ತಲಿಯಲ್ಲಿ ಶಿರೀಷದ ಮಾರ್ದರು, ಸಂಪಿಯ ಗಂಧದಲ್ಲಿ ಮಲ್ಲಿಗೆಯ ಮಾಧವಿ.
ಏನು ಸ್ವಾಮಿ?
ಇಹ ಸಂಸಾರ ಮಧ್ಯದಲ್ಲಿ ಸ್ವ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ, ಧನ್ಯ ನೀನಿ ನಾರೀ ರತ್ನಳು.
ನೀವು ಕ್ಷತ್ರಿಯ ರತ್ನರಲ್ಲವೇ? ಆ ಕೀರ್ತಿ ಗೌರವಿಲ್ಲ ನಿಮ್ಮ ಸಂಪತ್ತಲ್ಲವೇ ಸ್ವಾಮಿ?
ಉತ್ತರ, ನಿನಗೆ ಯಾವ ಗೌರವ ಇಲ್ಲವೇ? ಈ ದಿನ ಎಷ್ಟೊಂದು ವೀರ ಮಾತೆಯರು ತಮ್ಮ ದುಃಖದ ಆವೇಗವನ್ನು ಹೃದಯದಲ್ಲಿಡಿಸಿಕೊಂಡು ಒಂದು ತೊಟ್ಟು ಕಂಬನಿ ಕಣ್ಣೀರನ್ನು ಭೂಮಿಗೆ ಉದುರಿಸದೆ ತನ್ನ ಪತಿ ಪುತ್ರರಿಂದ ಬೀಳ್ಕೊಂಡಿರು. ಅವರಿಗೆ ಯಾವ ಗೌರವವೂ ಇಲ್ಲವೇ?
ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತ ಸ್ವಾಮಿ ಬಡಿದಾಗ ಆತನ ಗೌರವದಿಂದ ದಡ್ಡಲಾಗದ ಮಡದಿಯಾರಿ. ಶತ್ರುವಿನ ಮಧ್ಯ ಪುತ್ರನ ಸಾಹಸವನ್ನೇ ಮಾತು ಕೇಳಿ ಆನಂದ ಬಾಷ್ಪ ಸುರಿಸದ ಮಾತೆಯಾರಿ. ಈ ನನ್ನ ಪುರುಷನ ಗೌರವವೇ ನಾರಿಯ ಜೀವನ ಸರ್ವಸ್ವವಲ್ಲವೇ ಸ್ವಾಮಿ?
ಈ ಯುದ್ಧದಲ್ಲಿ ನಾನೊಂದು ವೇಳೆ ಮಡಿದರೆ ನನಗೋಸ್ಕರ ಸ್ವಲ್ಪವೂ ಅಳುವುದಿಲ್ಲವೇ?
ಪ್ರಾಣೇಶ್ವರ, ಇಲ್ಲ ಸ್ವಾಮಿ. ನಿನ್ನ ಆಜ್ಞೆ ವಿರುದ್ಧ ಒಂದು ತೊಟ್ಟು ಕಮ್ಮನಿ ಏನಾದರೂ ಭೂಮಿಗೆ ಬಿದ್ದರೆ ಹೇ ನನ್ನ ಕಣ್ಣುಗಳನ್ನು ಕಿತ್ತು ನಿನ್ನ ಚರಣಕ್ಕೆ ಅರ್ಪಿಸುವೆ. ಹೊತ್ತರೆ ವೀರಸತಿ, ಪತಿಯ ಆಜ್ಞೆ ದೇವರ ಆಜ್ಞೆ ಸ್ವಾಮಿ.
ನನಗೇನು ಅನುಜ್ಞೆಯನ್ನು ಕೊಡು ದೇವಿ. ನೀನು ಹಾಕಿದ ಈ ವಿಜಯ ಮಾಲದಿಂದ ರಣಾಂಗಣವನ್ನು ಬೆಳಗುವೆನು, ಯುದ್ಧದಲ್ಲಿ ಜಯವನ್ನು ಗಳಿಸುವೆನು.
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು,
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು,
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು, ತಂಗಾಳಿಯು ನೀನು, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನು.
ರಾಗದ ಜೊತೆ ಸಂಗೀತ ಆಯಾಗಿರಬೇನು,
ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನು.
ರಾಗದ ಜೊತೆ ಸಂಗೀತ ಆಯಾಗಿರಬೇನು,
ಹುಣ್ಣಿಮೆ ಚಂದಿರ ನೀನು, ತಂಗಾಳಿಯು ನೀನು.
ಹುಣ್ಣಿಮೆ ಚಂದಿರ
ಓ ಸುಂದರಿ ನೀಲಾಂಬರಿ, ಹಾಡುಗರಿಗೆದರಿ ನಲಿದಾಡು ಮಯೂರಿ.
ಸಾಬಾ ಸಂಗೀತ ಸಾಬಾ ಸನಿ ಧನಿ ಪಾ ಆ.
ಓ ಸುಂದರಿ ನೀಲಾಂಬರಿ, ಆಡುಗರಿಗೆದ್ದರಿ ನಲಿದಾಡೋ ಮಯೂರಿ, ನೀ ನಗುತ್ತೀರ ಕ್ಷೀರಾಮೃತ ಸವಿದಂತೆ ನನಗಿಂದು, ನೀ ನಗುತ್ತೀರ ಕ್ಷೀರಾಮೃತ ಸವಿದಂತೆ ನನಗಿಂದು.
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು,
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು, ತಂಗಾಳಿಯು ನೀನು, ರಾಗದ ಜೊತೆ ಸಂಗೀತವು ಬೆರೆತರೆ,
ರಾಗದ ಜೊತೆ ಸಂಗೀತನು ಹಾಯಾಗಿರದೇನು, ರಾಗದ ಜೊತೆ ಸಂಗೀತನು ಹಾಯಾಗಿರದೇನು.
ರಾಗದ ಜೊತೆ ಸಂಗೀತವು ಬೆರೆತ ತಂಗಾಳಿಯು ನೀನು.
ಲಾ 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 ಲಾ.
ಲಾ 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 ಲಾ.
ಆ ಹಾ ಹಾ.
ಆ ಆ
ಓ ಹೋ ಹೋ.
ಓ
ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ. ಮಂಗಳವರಜುತ ಶ್ರೀಲೋಲಾ ಜಯ ಮಂಗಳವರಜುತ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ ಜೈ ಜಯ ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ. ಶ್ರೀ ಹುಲಿಯೂರಮ್ಮ ದೇವಿ ಕಲಾಮಂಡಳಿ ಕಿ ಸದ್ಗುರು ಕಿ ಶ್ರೀಕೃಷ್ಣ ಪರಮಾತ್ಮ ಕಿ ಶ್ರೀರಾಮಚಂದ್ರ ಪ್ರಭು ಕಿ ಹನುಮಾನ್ ಕಿ ಬೋಲೋ ಭಾರತ್ ಮಾತಾ ಕಿ
ಜೈ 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 ಜೈ
pouranika ರಂಗಭೂಮಿ ಕಿ ಜೈ, ಕರ್ನಾಟಕ ಮಾತಾ ಕಿ.
ಜೈ ಜೈ.
ಜೈ.